ಹ್ಞೂ.
ಪರವಾಗಿಲ್ಲ, ಚೆನ್ನಾಗಿ ಬಂದೈತಲ್ಲ ಅಂತ ನಾನು ಆಗ ಹುಟ್ಟೋ ಟೈಮಿಗೆ ಬಂದಿದ್ದು.
ಹಾಂ.
ಮತ್ತೆಲ್ಲಿ ಬರಲೇ ಇಲ್ವಲ್ಲ.
ಇದು ಬೆಂಕಿ ರೋಗ ಥರ ಆಗೋಯ್ತು ಇದು.
ಬೆಂಕಿ ರೋಗ ಆದ್ರೂ ಪರವಾಗಿಲ್ಲ, ಕಾಯಿಲೆ ಆದ್ರೆ ಕಾಯಿಲೆನೇ ಇರ್ಬೇಕು ಇದು ನೋಡಿ. ಕರ್ಗೈತೆ.
ಏ?
ಕರ್ಗೈತೆ.
ಎಲ್ಲ ಕೀಳು ನೋಡೋಣ.
ಇದು ಆಯ್ತು ನೋಡಿ.
ಎಲ್ಲ ಕಡೆ ನಿಂಗೆ ಆಯ್ತಾ? ಎಲ್ಲ ಕಡೆ ಆದರೆ ಪಟ್ಟಂತ ಕಿತ್ಕೊಡೋದು ಬೆಸ್ಟು ಮಾತ್ರ. ಹಂಗೆ ಬರಬಾರ್ದು ವೆಂಕಟೇಶ, ಹಂಗೆ ಬರಬಾರ್ದು. ನಾನು ಹಿಂಗೆ ಕಿತ್ತು ನೋಡ್ಲಿಲ್ವಲ್ಲ ನಮ್ದ.
ನಿಂಗೆ ಬಂದಿಲ್ಲ ಹಂಗೆ.
ಹ್ಞೂ.
ನಿಂಗೆ ಬಂದಿಲ್ಲ ಹಂಗೆ ನೋಡೋದು. ನಮ್ಮ ರಾಮತಣೆಯವರು ಏನಾಗಲ್ಲ ಅಂತ ಅಂತಾರೆ, ಏನು?
ಏನು ನೋಡಿ? ಏ ಇಲ್ಲಪ್ಪ, ಇದು ಹಿಂಗೆ ಬರಂಗಿಲ್ಲ ಇದು.
ಕಾಯಿಲೆ. ಕೊಡಿ ಅಂದರೆ ಇವರು ಕೇಳ್ತಾರೆ.
ನೀವು ಆಮೇಲೆ ಅರ್ಧಕ್ಕರ್ಧ ಹೋಯ್ತವಲ್ಲ.
ಇದು ಓಕೆ, ಇದು ಬೆಂಕಿ ರೋಗ ಕರೆಕ್ಟ್ ಇದು, ಆಯಿತಾ? ಇದು ಬೆಂಕಿ ರೋಗಕ್ಕೆ ಓಕೆ, ಬಟ್ ಏನಾಗಿಲ್ಲ ನೋಡಿ ಇಲ್ಲಿ.
ಹ್ಞೂ.
ಹಿಂಗಿದ್ರು ಓಕೆ.
ದಿಂಡು ಈ ಮ್ಯಾಲೆ ಹಿಂಗೆ ಹುರಿದೋದ್ರೂ ಕೆಳಭಾಗ ಹಿಂಗೆ ನೋಡಿ, ಹಿಂಗೆ ಹಸಿರಿರ್ಬೇಕು ಈ ಥರ, ಹಿಂಗೆ ಈ ಥರ. ಹಳ್ಳದಲ್ಲಿ ಶುಂಠಿ ತರೋದು ಮಾತ್ರ ಭಾರಿ ಶ್ರಮ ಇದೆ.
ಇದೆಲ್ಲ ಬೆಂಕಿ ರೋಗ ಇದು ಒಪ್ಕೋಬೋದು. ಈ ಕಡೆ ಏನಾಗಿಲ್ಲ ನೋಡಿ ಇದು.
ಕಿತ್ಕೊಡೋದು ಒಳ್ಳೇದು ಅಂತ ನನಗನ್ಸುತ್ತೆ ಇದು. ಹಾಂ, ಏನು ಗೊತ್ತಾ, ಈಗ ನೀನು ಒಂದು ತಿಂಗಳು ಬಿಟ್ಟರೆ ಹೆಚ್ಚು ಕಡಿಮೆ 20-30 ಚೀಲ ಅಲ್ಲಲ್ಲ, ಈ ಹೋದರೆ ಹಾಂ, ಹೋದರೆ ಅದರಲ್ಲೇ ಹೋಯ್ತಲ್ಲ ಮತ್ತೆ.
ಅದೇ ಹೋಗುತ್ತೆ. ಜಾಸ್ತಿ ಆಗುತ್ತೆ, ಬಟ್ ಹೋದ್ರೂ ಹೋಗುತ್ತೆ ಹಂಗೆ.
ಹ್ಞೂ.
ಏನಾಗಿಲ್ಲ. ಈ ಕಡೆ ಅಷ್ಟಿಲ್ಲ ಇದನ್ನು.
ಹ್ಞೂ.
ಈ ಕಡೆ ಅಷ್ಟಿಲ್ಲ, ಅಲ್ಲೇನೆ ಆ ಕಡೆನೇ ಒಂದು ಸ್ವಲ್ಪ ಹೋದಂಗೆ ಆಯ್ತಲ್ವಾ?
ಹ್ಞೂ. ಗ್ಯಾರಂಟಿ ಮಳೆ ಇವತ್ತು. ಇವತ್ತು ಕೊಡ್ಬೇಕು ರಾತ್ರಿ.
ಏನೋ ಇದು ಹಿಂಗಾಗೋಯ್ತಿದೆ.
ಹಾಂ.
ಏನು ಕೀಳಕ್ಕೆ?
ನೋಡ್ರಪ್ಪ ಇಲ್ಲಿ, ಇನ್ನೇನು ಇವಾಗ ಬಿಚ್ಕೊಬಿಟ್ಟು ಉತ್ತರ ಉತ್ಕೊಬಿಟ್ಟು ಹರಿಕೋಬೇಕಷ್ಟೇ.
ನೋಡು, ಒಂದೇ ಗದ್ದೆ.
ನೋಡಿ, ಇವರು ಮೈಂಟೆನೆನ್ಸ್ ಇದು ಈ ಥರ ಇದೆ, ಈ ಥರ.
ಕೆಲಸ ಹೆಂಗ್ ಕಾಪಾಡುತ್ತೆ ಅನ್ನೋದು ನೋಡು. ಇಷ್ಟು ನೀಟಾಗಿ ಮಾಡಿರೋ ಹೊತ್ತಿಗೆ ಇಷ್ಟಾರ ಆಯ್ತು.
ಹ್ಞೂ.
ನೋಡು, ಹಿಂಗೈತೆ. ಖರ್ಚು ನೋಡು, ಒಂದು 20,000 ಡಿಫ್ರೆನ್ಸ್ ಇರುತ್ತೆ ಎರಡಕ್ಕೂ.
ಮೈಂಟೆನೆನ್ಸ್.
ಏನು ಅಷ್ಟು?
ನೋಡಪ್ಪ, ಇದೇ ಹಳ್ಳ ನೆಕ್ಸ್ಟ್ ಹಾಕಕ್ಕೆ ಪ್ಲ್ಯಾನು ಇದು.
5 ಚೀಲ.
ಇದು ನಿಮ್ದಾ?
ಇದು ಅದು ಪದ್ಮೇಶಣ್ಣವ್ರದ್ದು.
ನಾಲ್ಕು.
ನಮ್ದು.
ನಿಮ್ದು ಆ ಕಡೆದು.
4-4 ವರ್ಷ, 4 ಚೀಲ ಬರ್ಬೋದು.
ಹೌದಾ? ಅದಕ್ಕೆ ಹಾಕಿದ್ದೀನಿ. ಅದಕ್ಕೆ ಬೇಡ, ಬರೀ ಇದೊಂದಕ್ಕೆ ಹಾಕೊಳ್ಳೋಣ ಸಾಕು ಅಂತ ನಾನು.
ಅದಕ್ಕೆ ಹಾಕೋಕೆ ಬರಲ್ಲ ಬಿಡು.
ಎಸ್, ನೋಡಿದ್ರಲ್ಲ ಬೆಂಕಿ ರೋಗ ಅಥವಾ ಅದು ಹೇಗೆ ಆಗಿದೆ ಅಂತೇಳಿ. ಅದು ಕೊಳ್ತ್ಕೊಂಡು ಹೋಗ್ತಾ ಇರುತ್ತೆ ಒಳಗಡೆ, ಗೊತ್ತಾಗಲ್ಲ. ಸೊ ಈ ಥರ ಏನಾದ್ರು ಇದ್ದರೆ ದಯವಿಟ್ಟು ಕಿತ್ತು ಕೊಟ್ಬಿಡಿ ಬೇಗ. ಅಯ್ಯ, ರೇಟ್ ಎಷ್ಟಾದರೂ ಇದರಲ್ಲಿ, ಓಕೆನಾ? ಸೊ ಕೀಪ್ ವಾಚಿಂಗ್ ಆ್ಯಂಡ್ ಹೆಚ್ಚು ಶೇರ್ ಮಾಡಿ. ಇವತ್ತಿನ ರೇಟ್ ಬಂದು 1850, 1900 ಅಂತ ಹೇಳಿದ್ದಾರೆ. So keep watching, thank you, share ಮಾಡಿ.